ನಮ್ಮ ಪುಂಡ್ಲಿಕ್ ಮಾಸ್ತರ್ಗ ಒಂದು, ಬುಳ್ಳಪ್ಪಣ್ಣ ಒಂದು ಎರಡು ಮಾತುಗಳನ್ನು ಕೇಳಿದ್ದೆ ನಾನು.
ಹಾ ಹಾ, ಕೇಳಿದೀವಲ್ರಿಪ್ಪ.
ಇದು ಹೂವು ಮಾರುವಂತ ಜಾಗ ಚಿಕ್ಕಲ್ಕಿ ಗ್ರಾಮ ಅಂದ್ರೆ ಸಾಣದಲ್ಲ. ಹಾಲ ಮತ್ತ ವಿಷಯವನ್ನ ಬಲ್ಲಂತ ಜ್ಞಾನಿಗಳ ಈ ಊರ.
ಊರ.
ಬಿಜ್ಜರಿಗೆ ಬುಳ್ಳಾನ ಸಿದ್ಧ ಇನ್ನ ಚಿಕ್ಕ ವಯಸ್ಸಿನೊಳಗ ಲಿಂಗದೊಳಗಾಗ್ಯಾನ.
ಏ ಆಗ್ಯಾನಲ್ರಿಪ್ಪ.
ಅವನ ಲಗ್ನ ಆಗಿಲ್ಲ. ಚಿಕ್ಕ ವಯಸ್ಸಂದ್ರ 14ರಿಂದ 16 ವರ್ಷ ವಯಸ್ಸಿರ್ಬೋದು ಬಾಬಾ.
ಹೌದು.
ಆ ವಯಸ್ಸಿನೊಳಗೆ ನಮ್ಮ ಪುಂಡ್ಲಿಕ್ ಮಾಸ್ತರ್ ಮಾತಾಡಿದ, ಗನಾರ ಸಿಂದಗಿ ನಾಡಿನೊಳಗೆ ಹೋಗಿ ಗಾಜಿ ಸೇದೆ ಸಿದ್ಧಾಟಿಗೆ ಮಾಡಿದ ಅಂತೇಳಿ ಹೇಳಿದಾಗ ಇದು ಸೇದಿದ್ದ ಸುಳ್ಳು ಕರೇನೋ ಅಂತೇಳಿ ನಾವು ಒಂದು ಮಾತು ಕೇಳಿದ್ವು.
ಹಾ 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 ಹಾ, ಕೇಳಿದ್ವಲ್ರಿಪ್ಪ. ಹೌದು.
ಆವಾಗ ನಮ್ಮ ಬುಳ್ಳಪ್ಪನವ್ರು ಹೇಳಿದ್ರು, ಕರೇನ ಅದ, ಅದು ಸೇದಿದ್ದ ಮಾತ.
ಹಾ ಹಾ
ಕ್ವಾನೂರ ಕರೆ ದೇವರಿಗೆ ಮಾತ ಕೊಟ್ಟಿದ್ದ. ಬಾಬಾ, ಹೋಗಾಕ 3 ದಿನ, ಬರಾಕ 3 ದಿನ, ಬರೀ 6 ದಿನ ಟೈಮ್ ಕೊಡು. ಅಟ್ರೊಳಗ ಗನಾರ್ ಸಿಂದಗಿ ನಾಡಿಗೆ ಹೋಗಿ ಹೊಳ್ಳಿ ಬರ್ತೀನಿ ಅಂತ ಮಾತು ಕೊಟ್ಟು ಹೋಗ್ಯಾನ ಬುಲ್ಲಾನ ಸಿದ್ಧ.
ಹಾ ಹಾ
ಕರೆ ಬಂದೇನ್ರಿ?
ಇಲ್ಲ.
ಹೊಳ್ಳಿ ಬಂದೇನು?
ಹೌದ್.
ಪುಂಡ್ಲಿಕ್ ಮಾಸ್ತರ್ನ ಮಾಸ್ತ್ ಬೆಳ್ಸೋ ಸಂಬಂಧ ಬುಲ್ಲಾನ ಸಿದ್ಧ ಸಿದ್ಧ ಪತ್ರಿ ಸೇದ್ಯಾನಂತ ಬುಳ್ಳಪ್ಪನ ನೀ ಮಾತಾಡಿದಿ.
ಹಾ ಹಾ
ಒಂದೊಂದು ಜಾಗದೊಳಗ ಬೀರಾನ ದೇವ್ರು ಇದ್ದಲ್ಲಿ ಬರಮ ದೇವ್ರ ಪಲ್ಲಕ್ಕಿ ಬತ್ತಂದ್ರ ಆ ದೇವರಿಗೆ ಸಿದ್ಧ ಪತ್ರಿ ಇರಂಗಿಲ್ಲ ತಂದೆ ಮುಂದೆ ಏನಾದ್ರು.
ಹೌದ್ ಹೌದು.
ಹುಲಜಂತಿ ಮಾಳಿಗರಾಯನ ಪಲ್ಲಕ್ಕಿ, ಹುನ್ನೂರು ಬೀರ ದೇವ್ರ ಪಲ್ಲಕ್ಕಿ, ಉಟ್ಟಿಗೆ ಬರಮ ದೇವ್ರ ಪಲ್ಲಕ್ಕಿ ಬತ್ತಂದ್ರ ಅವತ್ತು ಸಿದ್ಧ ಪತ್ರಿ ಹುನ್ನೂರು ಬೇರೆ ದೇವ್ರಿಗೆ ಏರಂಗಿಲ್ಲ.
ಏರಂಗಿಲ್ಲ.
ಅಂತ ಸಿದ್ಧರಲ್ಲಿ ಇಂಥದೊಂದು ಬಾಂಧವ್ಯ ಐತಿ. ಬುಲ್ಲಾನ ಸಿದ್ಧ ಸಿದ್ಧ ಪತ್ರಿ ಸೇದ್ಯಾನ ಅಂತ ಹೇಳ್ತಿ.
ಹಾ ಹಾ
ಮತ್ತೆ ನಿಮ್ಮಂತ ಹಿರಿ ಕಲಾವಂತರ ಬಾಯಲ್ಲಿ ಇಂಥ ಮಾತು ಬರಾಕತ್ತಂದ್ರ ಇನ್ನು ಮುಂದಿನ ಅವ್ರ ಗತಿ ಹೆಂಗ?
ಹೌದು. ಹಾ ಹಾ
ತೇಜ್ ಗೆದ್ದ ಸಂಬಂಧ ಏನಾರ ಮಾತಾಡಬ್ಯಾಡ್ರಿ. ಬಂಗಾರಕ್ಕೆ ಹರಗ್ ಹತ್ತಬಾರ್ದು.
ಅರ್ನ ಹತ್ತಬಾರ್ದಲ್ರಿಪ್ಪ.
ತಿಪ್ಪ್ಯಾಗ ಹೋಗಿದ್ರು ಬಂಗಾರ, ಹಾದ್ಯಾಗ ಬಿದ್ರು ಬಂಗಾರ, ಮನ್ಯಾಗಿದ್ರು ಬಂಗಾರ, ಕೊಳ್ಳಾಗ ಹಾಕಿದ್ರು ಅದು ಬಂಗಾರ.
ಬಂಗಾರೇ.
ಬಂಗಾರಕ್ಕ ಬಂಗಾರ ಅನ್ಬೇಕು, ಬೆಳ್ಳಿಗೆ ಬೆಳ್ಳ ಅನ್ಬೇಕು, ಕೆಬ್ಬಣಕ್ಕ ಕೆಬ್ಬಣ ಅನ್ಬೇಕು, ತಾಂಬರ್ಕ
ಹಾ ಹಾ, ತಾಮ್ರ ಅನ್ಬೇಕು.
ವಿಷಯ ವಿಷಯಾಂತರ ಮಾಡಬೇಡ್ರಿ.
ಹಾ ಹಾ
ನಮ್ಮವು ನನ್ನ ಬುಲಾನ ಸಿದ್ಧಗ ನಡ್ಕೊಂಡ ಹಾಡ್ದಾಳ. ನನಗೂ 12 ವರ್ಷ ಮಕ್ಕಳಾಗಿದ್ದಿಲ್ಲ.
ಹೌದು.
ನಮ್ಮ ಮನೆ ದೇವರು ಬುಲಾನ ಸಿದ್ಧ ಅವನಿಗೆ ನಡ್ಕೊಂಡಾಗ ನನಗೆ ಮಕ್ಕಳಾಗ ಯಾವತ್ತನ ಹೇಳಿದ ಸಂತೋಷದ ವಿಷಯ.
ಸಂತೋಷ ಅದಲ್ರಿಪ್ಪ.
ಇದಕ್ಕೆ ನಂದು ಸಂತೋಷದ. ಕರೆ ಬುಲ್ಲಾನ ಸಿದ್ಧ ಸಿದ್ಧ ಪತ್ರಿ ಸೇದ್ಯಾನ ಅಂತೇಳಿ ಸಭಾದೊಳಗ ಮಾತಾಡಿದಲ್ಲ ನೀನು.
ಹಾ ಹಾ
ಹತ್ತಾರು ಮ್ಯಾಳಿಗೆ ಮಾಸ್ತರ್ ಆಗಿದೆ ಬುಳ್ಳಪ್ಪಣ್ಣ, ಈ ಮಾತು ನಿಮ್ಮ ಬಾಯಿಲಿ ಬರಬಾರ್ದದು.
ಹೊಟ್ಟೆ ಬರಬಾರ್ದು.
ಇನ್ನೊಂದು ಎರಡನೇ.